News18 digital ಲೈವ್ಗೆ ಸ್ವಾಗತ. ನಾನು ಹಂಸ ಶ್ಯಾಮಲ. ಪ್ರತಿ ಬಾರಿಯೂ ಕೂಡ ಒಂದೊಂದು ಟಾಪಿಕನ್ನು ಇಟ್ಕೊಂಡು ನಿಮಗೆ ಮಾಹಿತಿಯನ್ನು ನೀಡ್ತೀನಿ. ಇವತ್ತು ನಾನು ತೆಗೆದುಕೊಂಡಿರುವಂತಹ ಟಾಪಿಕ್ ಏನು ಅಂತ ಹೇಳಿದ್ರೆ, ಇದು ಬೆಂಗಳೂರಿನ ಒಂದು ಹೆಲ್ತ್ ಇಶ್ಯೂಸ್ಗೆ ಸಂಬಂಧಪಟ್ಟಿದ್ದು. ಹೌದು, ಯಾಕಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡಬಹುದು, ಹೀಟ್ ವೇವ್ ಪ್ರಕರಣ ಇರಬಹುದು, ಕಾಲರ, ಹಾಗೆಯೇ ಹೀಟ್ ಸ್ಟ್ರೋಕು, ಈ ಥರದಾದಂತಹ ಮುಂತಾದ ಹಲವು ಆರೋಗ್ಯದ ಸಮಸ್ಯೆಗಳನ್ನ ಹಾಗೂ ಪ್ರಕರಣಗಳನ್ನ ನಾವು ಬೆಂಗಳೂರಿನಲ್ಲಿ ನೋಡ್ತಿದ್ವಿ. ಆದರೆ ಇದೆಲ್ಲದರ ಮಧ್ಯೆ ಈಗ ಸೈಲೆಂಟ್ ಆಗಿ ಬೆಂಗಳೂರಿನಲ್ಲಿ ಹೆಚ್ಚಾಗಿರುವಂಥದ್ದು ಮತ್ಯಾವ ಒಂದು ಡಿಸೀಸ್ ಕೂಡ ಅಲ್ಲ, ಅದುವೇ ಒಂದು dengue. ಈ ಒಂದು dengue ಇತ್ತೀಚಿನ ದಿನಗಳಲ್ಲಿ, ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ನಾವು ನೋಡೋದಾದ್ರೆ ತುಂಬಾನೇ ಹೆಚ್ಚಾಗಿದೆ. ಈಗಾಗಲೇ ನೋಡಬಹುದು, ಒಂದು ವಾರದಿಂದಲೂ ಕೂಡ ಮಳೆ ಕೂಡ ಬರ್ತಿದೆ. ಸೊ ಈ ನಿಟ್ಟಿನಲ್ಲಿ ಆ dengue ಕೇಸ್ಗಳನ್ನು ನಾವು ಬೆಂಗಳೂರಿನಲ್ಲಿ ಅತಿ ಹೆಚ್ಚು ನೋಡೋದಕ್ಕೆ ಈಗ ಸಿಗ್ತಿರುವಂಥದ್ದು. ಯಾಕೆಂತ ಹೇಳಿದ್ರೆ ಆ ಮಳೆ ಬಂದಂತಹ ಸಂದರ್ಭದಲ್ಲಿ ನೀರು ಎಲ್ಲೂ ಕೂಡ ಹೋಗೋದಿಲ್ಲ. ಇಂತಹ ವೇಳೆಯಲ್ಲಿ ಆ ಒಂದು ನಿಂತ ನೀರಲ್ಲಿ ಒಂದು ಈ ಡೆಂಗ್ಯೂವನ್ನ ಒಂದು ಹರಡುವಂತಹ ಒಂದು ಸೊಳ್ಳೆಗಳು ಬ್ರೀಡ್ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ಆ ಒಂದು ಸೊಳ್ಳೆಗಳು ನಮ್ಮನ್ನ ಕಚ್ಚಿದಂತಹ ವೇಳೆಯಲ್ಲಿ ಈ ಒಂದು dengue ಪಾಸಿಟಿವ್ ಕಂಡು ಬರುತ್ತೆ. ಹೀಗಾಗಿಯೇ ಬೆಂಗಳೂರಿನಲ್ಲಿ ಬರೋಬ್ಬರಿ 930 ಪ್ರಕರಣಗಳು ಈಗಾಗಲೇ BBMP ವ್ಯಾಪ್ತಿಯಲ್ಲಿಯೇ ಒಂದು ದಾಖಲಾಗಿರುವಂಥದ್ದು. ಇನ್ನು ನಾವು ಓವರ್ ಆಲ್ ಸ್ಟೇಟ್ ನೋಡೋದಾದ್ರೆ ಇಡೀ ರಾಜ್ಯದಾದ್ಯಂತ ಒಂದು 2500 ಒಂದು ಪ್ರಕರಣಗಳು ಕೇಸ್ ಅಂದ್ರೆ dengue ಪ್ರಕರಣಗಳು ದಾಖಲಾಗಿರುವಂಥದ್ದು. ಅದರಲ್ಲೂ ಬೆಂಗಳೂರಿನಲ್ಲಿ ಹೆಚ್ಚು ಒಂದು ಕೇಸ್ಗಳು ದಾಖಲಾಗಿರುವಂಥದ್ದು. ಈಗ ಒಂದು ಆರೋಗ್ಯ ಇಲಾಖೆ ಟೆನ್ಷನ್ ಅನ್ನು ಕೂಡ ತಂದು ಕೊಡ್ತಿರುವಂಥದ್ದು. ಈಗಾಗಲೇ ನಾನು ಹೇಳ್ತಿದ್ದೆ, ಬೆಂಗಳೂರಿನಾದ್ಯಂತ ಒಂದು dengue ಒಂದು ಪ್ರಕರಣಗಳು ತುಂಬಾನೇ ಹೆಚ್ಚಾಗಿದೆ ಅಂತ. ಸೊ ಹಾಗಾದ್ರೆ ಈ ಒಂದು BBMP ವ್ಯಾಪ್ತಿಯಲ್ಲಿ ಒಂದು ಝೋನ್ ವೈಸ್ ಮಾಡಿದ್ದಾರೆ. ಈ ಝೋನ್ ವೈಸ್ನಲ್ಲಿ ಅತಿ ಹೆಚ್ಚು ಒಂದು dengue ಪ್ರಕರಣಗಳು ಈಸ್ಟ್ ಝೋನ್ನಲ್ಲಿ ಒಂದು ದಾಖಲಾಗಿರುವಂಥದ್ದು. ಹಾಗೆಯೇ ಅತಿ ಕಡಿಮೆ ಒಂದು ದಾಸರಹಳ್ಳಿ ಝೋನ್ನಲ್ಲಿ ದಾಖಲಾಗಿರುವಂಥದ್ದು. ಹಾಗೆಯೇ ಇನ್ನು ಉಳಿದಂತಹ ಝೋನ್ಗಳಲ್ಲಿ ಈ ಒಂದು dengue ಪ್ರಕರಣ ಎಷ್ಟಿದೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಬೊಮ್ಮನಹಳ್ಳಿ ಝೋನ್ನಲ್ಲಿ 20 dengue ಕೇಸ್ಗಳು ದಾಖಲಾಗಿರುವಂಥದ್ದು. ನಾನು ಈಗಾಗಲೇ ಹೇಳ್ತಿದ್ದೆ, ದಾಸರಹಳ್ಳಿಯಲ್ಲಿ 2 ಕೇಸ್ಗಳು ಒಂದು ದಾಖಲಾಗಿದೆ. ಹಾಗೆಯೇ ಈಸ್ಟ್ ಝೋನ್ನಲ್ಲಿ ಅತಿ ಹೆಚ್ಚು ಈಸ್ಟ್ ಝೋನ್ನಲ್ಲಿ 224 ಒಂದು ಪ್ರಕರಣ ದಾಖಲಾಗಿರುವಂಥದ್ದು. ಮಹಾದೇವಪುರ ಝೋನ್ನಲ್ಲೂ ಕೂಡ 97 ಪ್ರಕರಣಗಳು ದಾಖಲಾಗಿದೆ. ಹಾಗೆಯೇ ಒಂದು RR ನಗರ ಝೋನ್ನಲ್ಲಿ 18 ಪ್ರಕರಣಗಳು, ಸೌತ್ ಝೋನ್ನಲ್ಲಿ 453 ಒಂದು ಪ್ರಕರಣಗಳು ದಾಖಲಾಗಿರುವಂಥದ್ದು. ಹಾಗೆಯೇ ವೆಸ್ಟ್ ಝೋನ್ನಲ್ಲಿ ನೋಡಿದ್ರೆ 99 ಪ್ರಕರಣ ದಾಖಲಾಗಿದೆ. ಇನ್ನು ಜೊತೆಗೆ ಯಲಹಂಕ ಒಂದು ವ್ಯಾಪ್ತಿಯಲ್ಲಿ ನೋಡೋದಾದ್ರೆ 17 ಪ್ರಕರಣಗಳು ದಾಖಲಾಗಿರುವಂಥದ್ದು. ಸೊ ಒಟ್ಟಾರೆಯಾಗಿ ಕೇವಲ ಇದು ಏಪ್ರಿಲ್ನಿಂದ ಒಂದು ಮೇ 10ನೇ ತಾರೀಕುವರೆಗೂ ಇರುವಂತಹ ಒಂದು ಡೇಟಾ ಇದಾಗಿದೆ. ಹೀಗಾಗಿಯೇ ಕೇವಲ ಒಂದು ತಿಂಗಳ ಒಂದು ಈ ಒಂದು ಪೀರಿಯಡ್ನಲ್ಲಿನೇ dengue ಪ್ರಕರಣಗಳು ತುಂಬಾನೇ ಹೆಚ್ಚಾಗಿರುವಂಥದ್ದು. ಹೀಗಾಗಿಯೇ ಒಂದು ವೈದ್ಯರು ಎಚ್ಚರಿಕೆ ಕೂಡ ವಹಿಸಿ ಅಂತ ಹೇಳ್ತಿದ್ದಾರೆ. ನಾವು KC general ಇರಬಹುದು, ವಿಕ್ಟೋರಿಯಾ ಇರ್ಬೋದು, ಹಾಗೇನೆ ಬೆಂಗಳೂರಿನ ಬೇರೆ ಬೇರೆ ಒಂದು ಆಸ್ಪತ್ರೆಗಳಲ್ಲಿ ನೋಡೋದಕ್ಕೆ ಹೋದ್ರೂ ಕೂಡ ದಿನನಿತ್ಯ ಏನೆಲ್ಲ ಅಂದ್ರೂ 7ರಿಂದ 8 ಪ್ರಕರಣಗಳು dengue ಪ್ರಕರಣಗಳು ಆ ಒಂದು ದಾಖಲಾಗ್ತಿರುವಂಥದ್ದು ನಮಗೆ ಕಂಡು ಬಂದಿದೆ. ಹಾಗೆಯೇ ಇದ್ರ ಬಗ್ಗೆ ಒಂದು ವೈದ್ಯರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಈಗಾಗಲೇ dengue ಪ್ರಕರಣ ಹೆಚ್ಚಾಗ್ತಿರೋದ್ರಿಂದ ನಿಮ್ಮ ಮನೆಯ ಸುತ್ತಮುತ್ತಲಲ್ಲಿ ಇರ್ಬೋದು, ರಸ್ತೆಗಳಲ್ಲಿರ್ಬೋದು, ಅತಿ ಹೆಚ್ಚು ಒಂದು ಈಗ ಮಳೆ ಬಂದಂತಹ ಸಂದರ್ಭದಲ್ಲಿ ತೆಂಗಿನ ಚಿಪ್ಪಿರಬಹುದು, ಹಾಗೆಯೇ ನಿಂತ ನೀರನ್ನು ಎಲ್ಲಿರುತ್ತೆ ಆ ಒಂದೆಲ್ಲವನ್ನು ಕೂಡ ಸ್ವಚ್ಛಗೊಳಿಸಿ ಅಂತ ಹೇಳ್ತಿದ್ದಾರೆ. ಯಾಕಂತ ಹೇಳಿದ್ರೆ ಈಗಾಗಲೇ ನಾನು ನಿಮ್ಗೆ ಹೇಳ್ತಿದ್ದೆ, ನಿಂತ ನೀರಲ್ಲಿಯೇ ಈ ಒಂದು ಡೆಂಗ್ಯೂವನ್ನು ಹರಡುವಂತಹ ಒಂದು ಸೊಳ್ಳೆಗಳು ಬ್ರೀಡ್ ಆಗ್ತಿರುವಂಥದ್ದು. ಹಾಗಾಗಿ ಆ ರೀತಿಯಾದಂತಹ ಒಂದು ಸೊಳ್ಳೆಗಳನ್ನು ಬ್ರೀಡ್ ಆಗದೆ ಇರೋ ತರ ನೋಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಹಾಗೇನೆ ಈ ಒಂದು ಸೊಳ್ಳೆಗಳು ಬೆಳಗಿನ ಜಾವ ಕಚ್ಚೋದ್ರಿಂದ ದಿನನಿತ್ಯ ನೀವೇನಾದ್ರು ಕೆಲಸ ಕಾರ್ಯಗಳಿಗೆ ಹೋಗ್ಬೇಕಾದಂತಹ ಸಂದರ್ಭದಲ್ಲಿ ಅಂದ್ರೆ ಫುಲ್ ಸ್ಲೀವ್ ಇರುವಂತಹ ಬಟ್ಟೆಗಳನ್ನ ಧರಿಸಿ ಅಂತ ಹೇಳ್ತಿದ್ದಾರೆ. ಯಾಕಂತ ಹೇಳಿದ್ರೆ ಫುಲ್ ಸ್ಲೀವ್ ಬಟ್ಟೆಗಳನ್ನ ಧರಿಸಿದಂತಹ ಸಂದರ್ಭದಲ್ಲಿ ಸೊಳ್ಳೆಗಳು ನಮಗೆ ಬೇಗ ಕಚ್ಚೋದಕ್ಕೆ ಸಾಧ್ಯವಾಗೋದಿಲ್ಲ. ಜೊತೆಗೆ ಏನು ನಿಮಗೆ ಏನಾದರೂ ಜ್ವರ ಹಾಗೂ ಕೆಮ್ಮು, ನೆಗಡಿ, ಕಣ್ಣು ಉರಿ ಈ ತರ ಸಿಂಪ್ಟಮ್ಸ್ಗಳನ್ನು ಕಂಡು ಬಂದ್ರೆ ಕೂಡಲೇ ವೈದ್ಯರನ್ನ ಸಂಪರ್ಕಿಸಿ ಅಂತ ಹೇಳ್ತಾರೆ. ಈಗಾಗಲೇ ನೋಡ್ಬೋದು, ಅನೇಕರು ಈಗ ನಾರ್ಮಲ್ ಫೀವರ್ ಏನಾದರೂ ಬಂದ್ರೆ ಮೆಡಿಕಲ್ ಸ್ಟೋರ್ನಿಂದ ಹೋಗ್ಬಿಟ್ಟು ಒಂದು ಡೋಲೋನೋ ಅಥವಾ ಬೇರೆ ಯಾವುದೋ ಮಾತ್ರೆಗಳನ್ನ ತೆಗೆದುಕೊಂಡು ಬಂದು ತಗೊಳ್ತಾರೆ. ಸೊ ಅಂತಹ ಸಂದರ್ಭದಲ್ಲಿ ಆ ಒಂದು ಮೂಮೆಂಟ್ಗೆ ಜ್ವರ ಕಡಿಮೆ ಆಗ್ಬೋದು. ಆದ್ರೆ ಈ dengue ಆ ರೀತಿ ಅಲ್ಲ, ಇದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ನಮ್ಮ ಬಾಡಿಯಲ್ಲಿರುವಂತಹ ವೈಟ್ ಬ್ಲಡ್ ಅನ್ನ ಒಂದು ವೈಟ್ ಪ್ಲೇಟ್ಸ್ ಏನಿರುತ್ತೆ ಆ ಒಂದನ್ನ ಕಡಿಮೆ ಮಾಡ್ತಾ ಹೋಗುತ್ತೆ. ಹೀಗಾಗಿಯೇ ಈ ರೀತಿಯಾದಂತಹ ಒಂದು dengue ಒಂದು ಪ್ರಕರಣಗಳು ಅಥವಾ ಸಿಂಪ್ಟಮ್ಸ್ಗಳು ಕಂಡು ಬಂದಂತಹ ಸಂದರ್ಭದಲ್ಲಿ ಬೇಗ ನೀವು ನಿರ್ಲಕ್ಷ್ಯ ಮಾಡ್ದೇನೆ ಹೋಗಿ ಆ ಒಂದು ವೈದ್ಯರನ್ನ ಸಂಪರ್ಕಿಸಿ ಅಂತ ಹೇಳ್ತಿದ್ದಾರೆ. ಇನ್ನು ಆಸ್ ಯೂಶುವಲ್ ಒಳ್ಳೆ ಫುಡ್ ಅನ್ನ ತೆಗೆದುಕೊಳ್ಳಿ ಅಂತ ಹೇಳ್ತಾರೆ, ಅಂದ್ರೆ ಪೌಷ್ಟಿಕ ಆಹಾರವನ್ನ ತೆಗೆದುಕೊಳ್ಳಿ ಅಂತ ಹೇಳ್ತಾರೆ ವೈದ್ಯರು. ಜೊತೆಗೆ ಏನು ಕಾದಾರಿದ ನೀರನ್ನ ಕೂಡ ಕುಡಿಬೇಕು. ಯಾಕಂತ ಹೇಳಿದ್ರೆ ಈಗಾಗ್ಲೇನೆ ಮಳೆಗಾಲ ಇರೋದ್ರಿಂದ ಫೀವರು, ಕಾಫು ಈ ರೀತಿಯಾದಂತಹ ಒಂದು ಜನರಲ್ ಮೆಡಿಸನ್ಗೆ ಸಂಬಂಧಪಟ್ಟಂತಹ ಒಂದು ಪ್ರಕರಣಗಳು ಹೆಚ್ಚಾಗುತ್ತೆ. ಈ ನಿಟ್ಟಿನಲ್ಲಿಯೇ ಬಿಸಿ ನೀರು ನೀವು ಯಾವಾಗ ತೆಗೆದುಕೊಂಡ್ರು ಕೂಡ ಉತ್ತಮವಾಗಿರುತ್ತೆ. ಹಾಗೆಯೇ ಬಿಸಿ ಆಹಾರ ಸೇವನೆ ಕೂಡ ಉತ್ತಮ ಒಂದು ಬೂಸ್ಟ್ ಅನ್ನ ನೀಡುತ್ತೆ ಬಾಡಿಗೆ. ಹಾಗೇನೆ ಇನ್ನು ಹೊರಗಡೆ ಇರುವಂತಹ ಕರಿದ ತಿಂಡಿಗಳನ್ನ ಹಾಗೇನೆ ಕೋಲ್ಡ್ ಪದಾರ್ಥಗಳನ್ನ ಈ ಒಂದು ಟೈಮ್ನಲ್ಲಿ ಕಡಿಮೆ ಮಾಡಿದ್ರೆ ಉತ್ತಮ ಅನ್ನುವಂಥದ್ದನ್ನ ಈಗಾಗಲೇ ಹೇಳ್ತಿರುವಂಥದ್ದು. ಹಾಗಾಗಿಯೇ ಒಂದು ವೈದ್ಯರು ಏನೆಲ್ಲ ಒಂದು ಸಲಹೆಯನ್ನ ಕೊಟ್ಟಿದ್ದಾರೆ, ಆ ಒಂದು ಸಲಹೆಯನ್ನ ಪಾಲಿಸಿದ್ರೆ ಈ ಒಂದು ಡೆಂಗ್ಯೂವಿನಿಂದ ದೂರ ಇರ್ಬೋದು. If in case ಏನಾದರೂ ನಿಮ್ಮ ಮನೆ ಸುತ್ತಮುತ್ತಲೂ ಕೂಡ ಸ್ವಚ್ಛವಾಗಿಲ್ಲ ಅಂತ ಹೇಳಿದ್ರೆ ಅಥವಾ ನೀರು ನಿಲ್ತಿದೆ, ಸೊಳ್ಳೆಗಳು ಬ್ರೀಡ್ ಆಗ್ತಿದೆ ಅಂತ ಹೇಳಿದ್ರೆ ಕೂಡಲೇ ನೀವು BBMP ಒಂದು ಸಿಬ್ಬಂದಿನ ಕೂಡ ಒಂದು ಸಂಪರ್ಕಿಸಬಹುದು. ಅವರಿಗೆ ಬಂದು ನೀವು ಫಾಗಿಂಗ್ ಅನ್ನ ಮಾಡಿ ಅಂತ ಹೇಳಿದ್ರೆ ಅವರು ಕೂಡ ಅವೈಲಬಲ್ ಇರ್ತಾರೆ. ನೀವು ಹೇಳಿದಂತಹ ಜಾಗದಲ್ಲಿ ಬಂದು ಫಾಗಿಂಗ್ ಅನ್ನ ಕೂಡ ಮಾಡ್ತಾರೆ. ಹಾಗಾಗಿ ಈ dengue ಬಗ್ಗೆ ಆತಂಕ ಬೇಡ, ಸ್ವಲ್ಪ ಎಚ್ಚರಿಕೆಯಿಂದ ಇದ್ರೆ ಒಳ್ಳೇದು. ಇದು ಇವತ್ತಿನ ಟಾಪಿಕ್ ಆಗಿತ್ತು. ಮುಂದಿನ ಒಂದು ಲೈವ್ನಲ್ಲಿ ಮತ್ತೊಂದು ಟಾಪಿಕ್ನ ಜೊತೆಗೆ ನಾನು ನಿಮಗೆ ಬಂದು ಮಾಹಿತಿಯನ್ನು ಕೊಡ್ತೀನಿ. Thank you.